ನಮ್ಮಲ್ಲಿ ಅಷ್ಟಾಂಗ ಯೋಗ ಅಂತ ಒಂದು ಡಿಸೈನ್ ಇದೆ, ಪತಂಜಲಿ ಮುನಿಗಳದು. ಈ ಅಷ್ಟಾಂಗ ಅಂತಂದರೆ ಎಂಟು ಭಾಗದ ಯೋಗ ಅಂತ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈ ಎಂಟು ಆಯಾಮಗಳಲ್ಲಿ ಏನು ಮಾಡ್ತೀವಿ ಅಂತಂದರೆ ಮನಸ್ಸನ್ನು, ದೇಹವನ್ನು ನಿಯಂತ್ರಣ ಮಾಡ್ತೀವಿ, ಚೆನ್ನಾಗಿಟ್ಕೋತೀವಿ, ಫಿಟ್ಟಾಗಿಟ್ಕೋತೀವಿ, ರೋಗರಹಿತವಾಗಿಟ್ಕೋತೀವಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಕೆಲಸವನ್ನು ಮಾಡಿದ್ರೂ ತುಂಬ ಆರಾಮಾಗಿರ್ತೀವಿ. ಫೋರ್ ಎಮ್ಮನ ಬಗ್ಗೆ ಹೇಳ್ತಾ ಇದ್ದೆ. ಈಗ ನಾವೊಂದು ಯೋಚನೆಯನ್ನು ಮಾಡ್ತೀವಿ, ಚಿಕ್ಕ ಯೋಚನೆನ ದೊಡ್ಡ ಯೋಚನೆನ ಅಂತ. ಈಗ ಈ ಯೋಚನೆ ಸಾಧಾರಣವಾಗಿರಬೇಕಾ ಅಥವಾ ಅಸಾಧಾರಣವಾಗಿರಬೇಕಾ? ಈ ಯೋಚನೆ ಸಾಧಾರಣವಾಗಿದ್ದರೆ ನಾವೆಲ್ಲ ಸಾಧಾರಣ ಜನ. ನಮ್ಮ ಯೋಚನೆಗಳೇ ಅಸಾಧಾರಣವಾಗಿದ್ದರೆ, ನಾನೊಂದು ದೊಡ್ಡ ಪ್ಯಾಲೇಸನ್ನು ಕಟ್ತೀನಿ, ಒಂದು ಫೈವ್ ಸ್ಟಾರ್ ರಿಸಾರ್ಟನ್ನು ಕಟ್ತೀನಿ, ನಾನೊಂದು ದೊಡ್ಡ ಜಡ್ಜ್ ಆಗ್ತೀನಿ, ನಾನು ಪ್ರಧಾನಮಂತ್ರಿ ಆಗ್ತೀನಿ, ನಾನೊಂದು ಚೀಫ್ ಮಿನಿಸ್ಟರ್ ಆಗ್ತೀನಿ, ನಾನೊಂದು ಒಳ್ಳೆ I A S officer ಆಗ್ತೀನಿ, ನಾನೊಂದು ಒಳ್ಳೆ ಅತಿ ಅದ್ಭುತವಾದ ಪ್ರಪಂಚದಾದ್ಯಂತ ನನ್ನನ್ನು ಸ್ಮರಿಸುವ ಒಬ್ಬ ಡಾಕ್ಟರ್ ಆಗ್ತೀನಿ, ಒಂದು ಒಳ್ಳೆ ಪೊಲೀಸ್ ಆಫೀಸರ್ ಆಗ್ತೀನಿ, I P S officer ಆಗ್ತೀನಿ, ಕಮಿಷನರ್ ಆಗ್ತೀನಿ. ಇದೆಲ್ಲ ದೊಡ್ಡ ದೊಡ್ಡ ಯೋಚನೆಗಳು. ಈ ಯೋಚನೆಗಳು ಶಕ್ತಿ ತುಂಬಬೇಕಾದ್ರೆ ಅದಕ್ಕೆ ಸಂಕಲ್ಪ ಆಗಬೇಕು. ಈ ಸಂಕಲ್ಪ ಮಾಡ್ತಾ ಇದ್ದ ಹಾಗೇನೆ ಆ ಸಂಕಲ್ಪದ ಕಂಟಿನ್ಯೂಟಿ ಬರುತ್ತೆ. ಉದಾಹರಣೆಗೆ ನಾನು ನಾನು ಇಂಟರ್ನ್ಯಾಷನಲ್ ಯೋಗ ಡೇಗೆ ಲೀಡ್ ಮಾಡ್ತಾ ಇದ್ದೆ. ನಂಗೆ ಅನ್ನಿಸ್ತಾ ಇತ್ತು, ಇದು ಪ್ರತಿ ಕ್ಷಣ ನನ್ನನ್ನು ಕೊರಿಬೇಕು. ಹಾಗೆ ಒಂದು ಸಂಕಲ್ಪದ ದಾರವನ್ನು ದೇವಸ್ಥಾನದಲ್ಲಿ ಹೋಗಿ ಕಟ್ಟಿಸ್ಕೊಂಬರ್ತಾ ಇದ್ದೆ. ಆ ದಾರ ನೋಡಿದಾಗೆಲ್ಲ ನಂಗೆ ಅನ್ಸೋದು ಇಂಟರ್ನ್ಯಾಷನಲ್ ಯೋಗ ಡೇ ಹತ್ರ ಬರ್ತಾ ಇದೆ, ಅದಕ್ಕೆ ಕೆಲಸ ಮಾಡಬೇಕು ಅಂದರೆ ಈ ಸಂಕಲ್ಪ ಬಲಿಬೇಕು. ಆ ಸಂಕಲ್ಪ ಯಾವಾಗಲೂ ನಮ್ಮ ಜೊತೆಲಿರಬೇಕು. ಎರಡನೇದು, ಈ ಸಂಕಲ್ಪ ಇದ್ದರೆ ಸಾಕ, ಸುಮ್ಮನೆ ಅಂತ್ಕೊಂಡ್ಬಿಟ್ರೆ ಸಾಕ ಅಂತಂದರೆ ಸಾಲಲ್ಲ. ಅದಕ್ಕೆ ಸಾಧನೆ ಬೇಕು, ಅಂದರೆ ಅದರ ಕಂಟಿನ್ಯೂಟಿ ಬೇಕು, ರಿಸೋರ್ಸಸ್ ಮೊಬಿಲೈಸೇಷನ್ ಬೇಕು, ಪ್ಲ್ಯಾನಿಂಗ್ ಬೇಕು, ಅದಕ್ಕೆ ಜನವನ್ನು ಹೊಂದಿಸ್ಬೇಕು, ಪದಾರ್ಥಗಳನ್ನು ಹೊಂದಿಸ್ಬೇಕು, ಮತ್ತು ಸಂಪನ್ಮೂಲಗಳನ್ನು ಹೊಂದಿಸ್ಬೇಕು. ಈ ಹೊಂದಿಸುವಂಥದ್ದು ಸಾಧನೆ ಅಂತ. ಅಂದರೆ in the process of working our plan, planning ಒಂದು, ಅದನ್ನು ಕೆಲಸ ಮಾಡುವಂಥದ್ದು ಇನ್ನೊಂದು. ಪ್ಲ್ಯಾನ್ ಆಗಿದೆ, ಪ್ಲ್ಯಾನಿನ ಜೊತೆ ಬಲವಾದ ಸಂಕಲ್ಪ ಆಗಿದೆ, ಹಾಗೆ ಸಾಧನೆನೂ ಆಗ್ತಾ ಇದೆ, ಅಂದರೆ ಕೆಲಸ ಆಗ್ತಾ ಇದೆ, ಕೆಲಸ ಸಾಗ್ತಾ ಇದೆ ಮುಂದಕ್ಕೆ. ಈ ಕೆಲಸ ಸಾಗಿ ಸಾಧನೆಗಳನ್ನು ಕಂಟಿನ್ಯೂ ಮಾಡಿ ಎಲ್ಲ ಕೆಲಸಗಳು ಕಂಪ್ಲೀಟ್ ಆದಾಗ ಅದೊಂದು ಎಂಡ್ ಆಗತ್ತೆ. ಆ ಎಂಡ್ ಅಂದರೆ ನಾವು ಅದನ್ನು ಸಿದ್ಧಿ ಅಂತ ಕರಿಬಹುದು. ಸಂಕಲ್ಪ, ಸಾಧನೆ, ಸಿದ್ಧಿ. ಸಂಕಲ್ಪ ಮಾಡ್ತೀವಿ ಯಾವುದೇ ಒಂದು ವಿಚಾರವನ್ನು, ನಾವೇ ತೆಗೆದುಕೊಂಡಿರುವ ವಿಚಾರ. ನಾನೊಂದು ಈ ಸಲ ನಾನು ಓದ್ತಾ ಇದ್ದೀನಿ, ನಾನು ಈ ಸಲ ಫಸ್ಟ್ ರ್ಯಾಂಕ್ ಬರಬೇಕು, ಅದು ನನ್ನ ಸಂಕಲ್ಪ. ಫಸ್ಟ್ ರ್ಯಾಂಕ್ ಬರಬೇಕಂದ್ರೆ ಸುಮ್ಮನೆ ಬರಲಿಕ್ಕಾಗತ್ತಾ? ಮೆಂಟಲಿ ಫಿಸಿಕಲಿ ಎರಡೂ ಫಿಟ್ ಆಗಿರಬೇಕು. ಇದನ್ನು ಮಾಡ್ತಾ ಮಾಡ್ತಾ ಬೆಳಗ್ಗೆ ನಾಲ್ಕು ಗಂಟೆಗೆ ಏಳಬೇಕು, ಎದ್ದು ಪ್ಲ್ಯಾನ್ ಇಟ್ಕೊಂಡು ಓದಬೇಕು. ಅದನ್ನು ಪ್ರತಿಯೊಂದು ಪ್ರಶ್ನಾವಳಿಗಳನ್ನು ನನಗೆ ಗೊತ್ತಿರಬೇಕು, ಕ್ವಶನ್ ಆ್ಯಂಡ್ ಆನ್ಸರ್ಸ್ ಹೇಗಿರುತ್ತೆ ಅಂತ. ಹಾಗೆ ಮಾಡ್ತಾ ಮಾಡ್ತಾ ಸಿದ್ಧಿ ಆಗತ್ತೆ. ಫಸ್ಟ್ ರ್ಯಾಂಕಿಗೆ ಟಾರ್ಗೆಟ್ ಇಟ್ಟರೆ ಸೆಕೆಂಡ್ ಬರ್ಬೋದು, ಟೆಂತ್ ಬರ್ಬೋದು, ಹಂಡ್ರೆಡ್ತ್ ಬರ್ಬೋದು. ಆದರೆ ಆ ಸಾಧನೆ is very good. ಅಂತಹ ಸಾಧನೆ ಮಾಡಬೇಕಂತಂದರೆ ಅದಕ್ಕೆ ಒಂದು ಸಂಕಲ್ಪ ಆಗಿರಬೇಕು. ಕಂಪ್ಲೀಟ್ ಮಾಡಿದಾಗ ಅದು ಸಿದ್ಧಿ ಅಂತ ನಾವು ಹೇಳ್ತೀವಿ. ಇದು ಮನಸ್ಸಿನ ಒಂದು ಶಕ್ತಿ, ಫೋರಮಿನ ಒಂದು ಶಕ್ತಿ, ಸಂಕಲ್ಪ, ಸಾಧನೆ, ಸಿದ್ಧಿ. ಶಕ್ತಿ ಜಾಸ್ತಿ ಉಳ್ಳವರು ಸಾಧಕರು, ದೊಡ್ಡವರು, ದೊಡ್ಡ ದೊಡ್ಡ ಯೋಚನೆಗಳನ್ನು, ಆಲೋಚನೆಗಳನ್ನು ಮಾಡ್ತಾರೆ, ದೊಡ್ಡ ಯೋಜನೆಗಳನ್ನು ಮಾಡ್ತಾರೆ, ಅದಕ್ಕೆ ಪೂರಕವಾಗಿ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡ್ತಾರೆ, ದೊಡ್ಡ ತಂಡವನ್ನು ಕಟ್ತಾರೆ, ದೊಡ್ಡ ರಿಸೋರ್ಸ್ಗಳನ್ನು ಹೊಂದಿಸ್ಕೋತಾರೆ, ದೊಡ್ಡ ಸಿದ್ಧಿಗಳನ್ನು ಅನುಭವಿಸ್ತಾರೆ. ದೊಡ್ಡ ದೊಡ್ಡದು ಏನು ಪ್ರಪಂಚದಲ್ಲಿ ಇವತ್ತು ಬಂದಿದೆ ಅದು ಎಲ್ಲವೂ ಕೂಡ ಈ ದೊಡ್ಡ ಆಲೋಚನೆಗಳಿಂದ, ದೊಡ್ಡ ಸಾಧನೆಗಳಿಂದ ದೊಡ್ಡ ಸಿದ್ಧಿಯಾಗಿರೋದು.